ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಎರಡು ರಂಗೋಲಿಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದು ಕಲ್ಯಾಣ ಕಾರ್ಯಗಳಿಗಾಗಿ, ಅಂದರೆ ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಾ ಇಲ್ಲ, ಮದುವೆಗಳಾಗ್ತಾ ಇಲ್ಲ ಅಂದರೆ ಈ ರಂಗೋಲಿಯನ್ನು ಹಾಕ್ಕೊಂಡ್ರೆ ಮದುವೆಗಳು ಬೇಗನೆ ಆಗುತ್ತೆ. ಮತ್ತು ಇನ್ನೊಂದು ರಂಗೋಲಿ ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆಗಾಗಿ ಎರಡನ್ನು ಹಾಕ್ತಾ ಇದ್ದೀನಿ, ನೋಡ್ಕೊಳ್ರಿ. ಮೊದಲನೇದು ಹಾಕ್ತಾ ಇರೋದು ಇದು ಮದುವೆಗಳಾಗಲಿಕ್ಕೆ ಮತ್ತು ಉಪನಯನಗಳು ಈ ಥರ ಏನಾದರೂ ಶುಭ ಕಾರ್ಯಗಳಾಗಿಲ್ಲ ಅಂದರೆ ಈ ರಂಗೋಲಿಗಳನ್ನು ಹಾಕ್ಕೋಬೋದು. ನೋಡಿರಿ, ಈ ರೀತಿಯಾಗಿ ಎರಡೆರಡು ಗೆರೆಗಳನ್ನು ಹೀಗೆ ಹಾಕ್ಕೋಬೇಕು. ನಂತರ ಈ ಗೆರೆಗಳನ್ನು ಈ ರೀತಿಯಾಗಿ ಜೋಡಿಸ್ತಾ ಹೋಗಬೇಕು. ಈ ರಂಗೋಲಿಯ ವಿಶೇಷತೆಯನ್ನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಈಗ ನೋಡಿರಿ, ಈ ರೀತಿಯಾಗಿ ನಾಲ್ಕು ಕಡೆಗೂ ಹೀಗೆ ಜೋಡಿಸ್ಕೋಬೇಕು. ಎರಡೆರಡು ಗೆರೆ ಮಧ್ಯದಲ್ಲೂ ಸಹ ಈ ರೀತಿಯಾಗಿ ಹಾಕೋಬೇಕು, ಪದ್ಮದ ಥರ ಹಾಕೋಬೇಕು. ಅದನ್ನು ಅಷ್ಟೇ ಎರಡೆರಡು ಗೆರೆಗಳು ಬಂದಿರಬೇಕು ಹೀಗೆ. ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು. ಇದು ದಿನನಿತ್ಯವಾಗಿ ಹಾಕಬೇಕು ಈ ರಂಗೋಲಿ. ಮದುವೆಗಳು ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹೆಣ್ಣು ಮಕ್ಕಳ ಮದುವೆ ಅಥವಾ ಗಂಡು ಮಕ್ಕಳ ಮದುವೆಗಾಗಿ ಹಾಕೋಬೋದು. ಆಮೇಲೆ ಅರಿಶಿನ ಕುಂಕುಮವನ್ನು ಈ ರೀತಿಯಾಗಿ ಎಲ್ಲ ಕಡೆಯೂ ಹಾಕಬೇಕು. ಈ ರಂಗೋಲಿಯನ್ನು ಯಾರು ಬೇಕಾದರೂ ಹಾಕ್ಬೋದು. ಅಂದರೆ ತಾಯಂದಿರು ಮಕ್ಕಳಿಗೋಸ್ಕರ ಹಾಕ್ಬೋದು, ಸ್ನೇಹಿತೆಯರು ಹಾಕ್ಬೋದು, ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರಿಗೋಸ್ಕರ ಹಾಕ್ಬೋದು. ಹೀಗೆ ಯಾರು ಬೇಕಾದರೂ ಈ ರಂಗೋಲಿಯನ್ನು ಇನ್ನೊಬ್ಬರಿಗೋಸ್ಕರ ಹಾಕ್ಬೋದು. ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಯಾರಿಗೋಸ್ಕರ ಈ ರಂಗೋಲಿಯನ್ನು ಹಾಕ್ತಾ ಇದ್ದೀರಿ ಅಂತ ಅಂದ್ಕೊಂಡು ಈ ರಂಗೋಲಿಯನ್ನು ಶುರು ಮಾಡಿರಿ. ಪ್ರತಿನಿತ್ಯವಾಗಿ ಹಾಕಬೇಕು. ಈ ರಂಗೋಲಿಯನ್ನು ಹಾಕಿ ಒಂದು ಮಂತ್ರ ಇದೆ, ಅದನ್ನು ಸಹ ಹೇಳ್ಕೋಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ ಒಂದು ಮಂತ್ರ, ಗಂಡು ಮಕ್ಕಳಿಗೆ ಒಂದು ಮಂತ್ರ ತಿಳಿಸ್ಕೊಡ್ತೀನಂತೆ. ಈ ಮಂತ್ರವನ್ನು ಅವರೇ ಹೇಳಬೇಕು, ಯಾರು ಮದುವೆ ಆಗಬೇಕೋ ಅವರೇ ಹೇಳ್ಕೋಬೇಕು. ರಂಗೋಲಿಯನ್ನು ಯಾರು ಬೇಕಾದರೂ ಹಾಕ್ಬೋದು. ಈಗ ಮೊದಲಿಗೆ ಗಂಡು ಮಕ್ಕಳ ಮದುವೆಗೋಸ್ಕರ ಒಂದು ಮಂತ್ರವನ್ನು ಹೇಳ್ತೀನಿ. ಕೈಲಾಸವಾಸ ಗೌರೀಶ ಪ್ರಿಯ ಪರ್ವತ ನಂದಿನಿ ಶೀಘ್ರಂ ಕುರುಷ್ವ ವೈವಾಹಂ ತ್ವಾಂ ಅಹಂ ಶರಣಂ ಗತಃ. ಈ ರೀತಿಯಾಗಿರುತ್ತೆ. ಇದನ್ನು 108 ಬಾರಿ ಹೇಳ್ಕೋಬೇಕಾಗತ್ತೆ. ಗಂಡು ಮಕ್ಕಳೇ ಹೇಳಬೇಕು, ಅವರ ತಾಯಿಯಾಗಲಿ ಅವರ ಅಕ್ಕ ತಂಗಿ ಯಾರೂ ಹೇಳೋದಲ್ಲ. ನೀವು ರಂಗೋಲಿಯನ್ನು ಹಾಕಬೇಕು, ಯಾರಾದರೂ ಹಾಕ್ಬೋದು ಅವ್ರಿಗೋಸ್ಕರ. ಅವರು ಮಾತ್ರ ಕಲ್ಯಾಣ ಆಗೋರೇನೆ ಈ ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಈಗ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಶ್ಲೋಕವನ್ನು ಹೇಳ್ತೀನಂತೆ. ಹೇ ಗೌರಿ ಶಂಕರಾರ್ಧಾಂಗಿ ಯಥಾ ತ್ವಾಂ ಶಂಕರಪ್ರಿಯೆ ತಥಾ ಮಾಂ ಕುರು ಕಲ್ಯಾಣಿ ಕಾಂತಾ ಕಾಂತಾಂ ಸುದುರ್ಲಭಂ.
ಈ ಎರಡನ್ನೂ ನಾನು ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಶ್ಲೋಕ, ಗಂಡು ಮಕ್ಕಳಿಗಾಗಿ ಒಂದು ಶ್ಲೋಕವನ್ನು ಹೇಳಿದ್ದೀನಿ. ಇದನ್ನು 108 ಬಾರಿ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಬೇಕಾಗತ್ತೆ. ಎಷ್ಟು ದಿನ ಹಾಕಬೇಕು ಅಂದರೆ ನಿಮ್ಮ ಕಾರ್ಯ ಆಗೋ ತನಕನೂ, ಅಂದರೆ ಯಾವುದಾದ್ರೂ ಒಂದು ಸಂಬಂಧ ಕೂಡಿ ಬರೋ ತನಕನೂ ಈ ರಂಗೋಲಿಯನ್ನು ದಿನನಿತ್ಯವಾಗಿ ಹಾಕಬೇಕು. ಪ್ರತಿನಿತ್ಯ ಹಳೆ ರಂಗೋಲಿಯನ್ನು ತೆಗಿಬೇಕು, ಮತ್ತೆ ಒರೆಸ್ಕೋಬೇಕು, ನೀರು ಹಾಕಿ ಮತ್ತೆ ಹೊಸದಾಗಿ ರಂಗೋಲಿಯನ್ನು ಹಾಕಬೇಕು. ಈ ರೀತಿಯಾಗಿ ಮದುವೆ ಆಗೋರಿಗೆ ಅಥವಾ ಕಲ್ಯಾಣ ಕಾರ್ಯಗಳು ಏನೂ ಆಗ್ತಾ ಇಲ್ಲ ಅಂತ ಹೇಳೋರಿಗೆ ಈ ರಂಗೋಲಿ ಉಪಯೋಗ ಆಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಯಾರಾದರೂ ಹಾಕ್ಬೋದು, ತಾಯಂದರು ಮಕ್ಕಳಿಗಾಗಿ ಹಾಕ್ಬೋದು, ಹಾಗೆಯೇ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರಿಗೋಸ್ಕರ ಹಾಕ್ಕೋಬೋದು. ತುಂಬ ಒಂದು ವಿಶೇಷವಾದಂತಹ ರಂಗೋಲಿ, ಇದನ್ನು ಹಾಕ್ಕೊಳ್ರಿ. ಮದುವೆಗಳು ಕಲ್ಯಾಣ ಕಾರ್ಯಗಳು ಬೇಗನೆ ಆಗುತ್ತೆ. ಈಗ ಇನ್ನೊಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಇದು ಮದುವೆ ಆಗಿರುವಂಥವರು ಸಂಸಾರದಲ್ಲಿ ಸುಖವಾಗಿಲ್ಲ, ಗಂಡ ಹೆಂಡತಿ ಅನ್ಯೋನ್ಯತೆ ಇಲ್ಲ, ತುಂಬ ಜಗಳಗಳಾಗ್ತಾ ಇರ್ತವೆ ಅಥವಾ ಇನ್ನೇನೋ ಸಮಸ್ಯೆಗಳಾಗ್ತಾ ಇದೆ, ಇಬ್ಬರು ಚೆನ್ನಾಗಿಲ್ಲ ಗಂಡ ಹೆಂಡತಿ ಸಂಸಾರದಲ್ಲಿ ಅಂತ ಹೇಳೋರಿಗೆ ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ನೋಡ್ರಿ, ಮೊದಲಿಗೆ ಈ ರೀತಿಯಾಗಿ ಒಂದು ವೃತ್ತವನ್ನು ಹಾಕ್ಕೊಂಡು ಹೀಗೆ ಟ್ರಯಾಂಗಲ್ಸ್ನ ಹಾಕೋಬೇಕು. ಮೊದಲಿಗೆ 4 ದಿಕ್ಕಿಗೆ ಹಾಕ್ಕೊಂಬಿಡ್ರಿ. ಈ ರೀತಿಯಾಗಿ ತ್ರಿಕೋನಗಳನ್ನು ಹಾಕ್ಕೊಂಡು ನಂತರ ಮಿಕ್ಕಿರುವ ಜಾಗದಲ್ಲೂ ಸಹ ತ್ರಿಕೋನಗಳನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ಒಟ್ಟು 8 ಟ್ರಯಾಂಗಲ್ಸ್ ಬರಬೇಕಾಗುತ್ತೆ ಈ ವೃತ್ತಕ್ಕೆ. ಹಾಗಾಗಿ ನೀವು ನೋಡಿಕೊಂಡು ಹಾಕ್ಕೊಳ್ರಿ. ಈ ರೀತಿಯಾಗಿ 8 ದಿಕ್ಕಿಗೂ 8 ತ್ರಿಕೋನಗಳು ಟ್ರಯಾಂಗಲ್ಸ್ನ ಹಾಕೋಬೇಕು. ಈ ರೀತಿಯಾಗಿ ಕಾಣಿಸ್ತಾ ಇದೆಯಲ್ಲ, ಹೀಗೆ 8 ದಿಕ್ಕಿಗೂ ತ್ರಿಕೋನಗಳನ್ನು ಹಾಕೋಬೇಕು. ಮತ್ತು ಮಧ್ಯದಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಅದೇ ಅಕ್ಷರಗಳನ್ನು ಬರೀರಿ. ನೀಟಾಗಿ ನಾನು ನಿಮಗೆ ಮತ್ತೆ ತೋರಿಸ್ಕೊಡ್ತೀನಿ ಯಾವ ಅಕ್ಷರಗಳು ಅಂತ ಹೇಳಿಬಿಟ್ಟು. ನೋಡ್ರಿ, ಮಧ್ಯದಲ್ಲಿ ಶ್ರೀಂ ಅಂತ ಬರಿಬೇಕು. ಶ್ರೀಕಾರ ಬರೆದು ಪಕ್ಕದಲ್ಲಿ ಒಂದು ಸೊನ್ನೆಯನ್ನು ಹಾಕಬೇಕು, ಶ್ರೀಂ. ಕೆಳಗಡೆ ಸೋ ಬರಿಬೇಕು. ಸೋ ನೋಡ್ರಿ, ಈ ರೀತಿಯಾಗಿ ಸೋ ಬರೆದು ಪಕ್ಕದಲ್ಲಿ ಒಂದು ಸೊನ್ನೆಯನ್ನು ಇಟ್ಟು ಇದಕ್ಕೆ ವಾ ಒತ್ತನ್ನು ಕೊಡಬೇಕು. ಇಲ್ಲಿ ನಿಮಗೆ ಕೆಳಗಡೆ ಬರೆದು ತೋರಿಸ್ತೀನಿ, ಈಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಈ ರೀತಿಯಾಗಿ ಸೋಮ್ ಅಂತ ಬರೆದ್ಬಿಟ್ಟು ವಾ ಒತ್ತನ್ನು ಕೊಡಬೇಕು. ಹೀಗೆ ಇದನ್ನು ಮಧ್ಯದಲ್ಲಿ ಶ್ರೀಮ್ ಅಂತ ಬರೆದಿರ್ತೀವಲ್ವ, ಅದರ ಕೆಳಗಡೆ ಹೀಗೆ ಬರಿಬೇಕು. ಈಗ ಇಲ್ಲಿ ಹ್ರೀಂ ಅಂತ ಬರಿಬೇಕು. ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಕೆಳಗಡೆ ನಾನು ಎಲ್ಲಿ ಬರಿತಾ ಇದ್ದೀನೋ ಅಲ್ಲಿಂದನೇ ಶುರು ಮಾಡ್ಕೋಬೇಕು. ಹೀಗೆ ಹ್ರೀಂ ಅಂತ ಬರಿಬೇಕು. ಕಾಣಿಸ್ತಾ ಇದೆಯಲ್ಲ? ಹೀ ಬರೆದು ರಾವತ್ತು ಕೊಟ್ಟು ಪಕ್ಕದಲ್ಲಿ ಸೊನ್ನೆಯನ್ನು ಹಾಕಬೇಕು. ನಂತರ ಸಹ ಅಂತ ಬರಿಬೇಕು. ಸಾ ಬರೆದು 2 ಚುಕ್ಕೆಗಳನ್ನು ಇಡಬೇಕು. ಮತ್ತು ಹ್ರೀಂ ಸಹ ಹೀಗೆ ಬರೀತಾ ಹೋಗಬೇಕು. ಒಂದರಲ್ಲಿ ಹ್ರೀಂ ಬರಿಬೇಕು, ಒಂದರಲ್ಲಿ ಸಹ ಬರಿಬೇಕು. ಕೆಳಗಡೆಯಿಂದ ಶುರು ಮಾಡಿಕೊಂಡು ಹೀಗೆ ಪ್ರದಕ್ಷಿಣಾಕಾರವಾಗಿ ಬರಿಬೇಕು.
ನೋಡ್ರಿ, ಹೀಗೆ ಹ್ರೀಂ ಸಹ ಹ್ರೀಂ ಸಹ ಅಂತ ಬರಿತಾ ಹೋಗಬೇಕು. ಕೊನೆಗೆ ಸಹಾಗೆ ಬಂದು ನಿಲ್ಲುತ್ತೆ. ಇಲ್ಲಿ ಈ ರೀತಿಯಾಗಿ ಅಕ್ಷರಗಳನ್ನು ಬರಿಬೇಕಾಗುತ್ತೆ. ಈಗ ನೋಡ್ರಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಕೆಳಗಡೆ. ಈ ರೀತಿಯಾಗಿ ಹ್ರೀಂ ಸಹ ಈ ಎರಡು ಅಕ್ಷರಗಳನ್ನು ಬರೀತಾ ಹೋಗಬೇಕು. ಈ ರೀತಿಯಾಗಿ ಪ್ರದಕ್ಷಿಣಾಕಾರವಾಗಿ ರಂಗೋಲಿಯನ್ನು ಮುಗಿಸ್ಕೋಬೇಕು. ಈ ರಂಗೋಲಿಯನ್ನು ಪ್ರತಿನಿತ್ಯವಾಗಿ ಹಾಕಬೇಕು. ಯಾವ ದಂಪತಿಗಳಲ್ಲಿ ಅನ್ಯೋನ್ಯತೆ ಇಲ್ಲ, ತುಂಬ ಜಗಳಗಳಾಗ್ತಾಯಿದೆ, ಕಿರಿಕಿರಿಗಳಾಗ್ತಾಯಿದೆ, ಒಬ್ರಿಗೊಬ್ಬರು ಮನಸ್ತಾಪಗಳಾಗ್ತಾಯಿದೆ, ಅರ್ಥ ಮಾಡ್ಕೊತಾ ಇಲ್ಲ ಅನ್ನುವಂಥ ಸಮಸ್ಯೆ ಇರೋರು ಈ ರಂಗೋಲಿಯನ್ನು ಪ್ರತಿನಿತ್ಯವಾಗಿ ಹಾಕೋಬೇಕು. ಇದಕ್ಕೆ ಒಂದು ಶ್ಲೋಕ ಇದೆ, ಅದನ್ನು ಹೇಳ್ತೀನಂತೆ.
ಸಮನಾಕಿಲ ಮಾತಸ್ತ್ವಂ ಅಮುನಾ ತತ ಯೋಗಿನಿ ಮಮ ನಾಥೇನ ದೇವಶ್ಚ ವಿಮಲಾಶ್ಚ ನ ಸತ್ವಯಿ.
ಈ ಒಂದು ಶ್ಲೋಕವನ್ನು 108 ಬಾರಿ ಪಾರಾಯಣವನ್ನು ಮಾಡ್ಕೋಬೇಕು. ಈ ರಂಗೋಲಿಯನ್ನು ಹಾಕಬೇಕು, ಶ್ಲೋಕವನ್ನು ಹೇಳ್ಕೋಬೇಕು. ಈ ರೀತಿಯಾಗಿ ದಿನನಿತ್ಯವಾಗಿ ಹಾಕೋಬೇಕು. ಹೀಗೆ ಎರಡು ರಂಗೋಲಿಗಳನ್ನು ತೋರಿಸಿದ್ದೀನಿ. ಒಂದು ಕಲ್ಯಾಣ ಕಾರ್ಯಕ್ಕಾಗಿ, ಮದುವೆಗಳಾಗಲಿಕ್ಕೆ, ಶುಭ ಕಾರ್ಯಗಳಾಗಲಿಕ್ಕೆ ಈ ಒಂದು ಫಸ್ಟ್ ಹಾಕಿದ್ನಲ್ಲ ಆ ರಂಗೋಲಿ. ನಂತರ ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆಗಾಗಿ ಈ ಒಂದು ರಂಗೋಲಿ. ಇದನ್ನು ಯಾರ್ಯಾರಿಗೆ ತೊಂದರೆಗಳಿದೆಯೋ ಅವರು ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಶ್ಲೋಕಗಳನ್ನೆಲ್ಲ ಬರೆದು ಹಾಕಿದ್ದೀನಿ, ನೋಡ್ಕೊಳ್ರಿ, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.